ಹಾಯ್, ಹಲೋ, ನಮಸ್ತೆ. Mamathakkana Kirikiri Channelಗೆ ಎಲ್ಲರಿಗೆ ಸ್ವಾಗತ. ಇಂದಿನ ರೆಸಿಪಿ ಸುಲಭದ ಒಂದು ತಿಂಡಿ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಓವರ್ನೈಟ್ ನೆನೆಸಿದಂಥ ಕಡಲೆ, ಗೆಣಸು, ಕರಿಬೇವಿನ ಸೊಪ್ಪು, ಖಾರಕ್ಕೆ ತಕ್ಕ ಹಸಿಮೆಣಸು, ಒಂದು ತುಂಡು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ತುಂಡು ಬೆಲ್ಲ, ಒಂದು ನೀರುಳ್ಳಿ, ಒಗ್ಗರಣೆಗೆ ಸಾಸಿವೆ, ಅರಿಶಿನ, ತೆಂಗಿನೆಣ್ಣೆ. ಮೊದಲಿಗೆ ಒಲೆಯ ಮೇಲೆ ಒಂದು ಕುಕ್ಕರ್ ಇರಿಸಿ ನೆನೆಸಿದಂಥ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಬೇಯಲು ತಕ್ಕ ನೀರು ಹಾಕಿ ಮೂರು ಸೀಟಿ ಕೂಗಿಸಿಕೊಳ್ಳಬೇಕು. ಒಲೆಯ ಮೇಲೆ ಒಂದು ಬಾಣಲೆ ಇಟ್ಟು ಒಂದು ಮೂರು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ, ಅದಕ್ಕೆ ಸಾಸಿವೆ, ಶುಂಠಿ, ಸಪೂರಕ್ಕೆ ಹೆಚ್ಚಿದಂಥ ಶುಂಠಿ, ಕರಿಬೇವು, ಹಸಿಮೆಣಸಿನಕಾಯಿ, ಈರುಳ್ಳಿ, ಸಪೂರಕ್ಕೆ ಕತ್ತರಿಸಿದಂಥ ಈರುಳ್ಳಿಯನ್ನು ಹಾಕಬೇಕು. ಸ್ವಲ್ಪ ಅರಿಶಿನ. ಈರುಳ್ಳಿಯ ಬಣ್ಣ ಸ್ವಲ್ಪ ಚೇಂಜ್ ಆದಾಗ ಕತ್ತರಿಸಿದಂತಹ ಸಿಹಿಗೆಣಸಿನ ತುಂಡನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಹೀಗೆ ನಾವು ತೆಗೆದಿರಿಸಿದಂಥ ಒಂದು ತುಂಡು ಬೆಲ್ಲ ಹಾಗೂ ಕಡಲೆ ಬೇಯಿಸಿದಲ್ಲಿ ಉಳಿದಂತಹ ನೀರು ಅದನ್ನೇ ಹಾಕಿಕೊಳ್ತಾ ಇದ್ದೇನೆ. ಬೇರೆ ನೀರನ್ನು ಸೇರಿಸುವುದಿಲ್ಲ. ಕಡಲೆ ಬೇಯಿಸಿದ ನೀರಿನಲ್ಲಿ ಉಪ್ಪು ಇದೆ, ಆದ ಕಾರಣ ಇದು ಸ್ವಲ್ಪ ಬೆಂದ ನಂತರ ಉಪ್ಪು ಸರಿಯಾಗಿದೆ ಎಂದು ನೋಡಿಕೊಂಡು ಹಾಕಿಕೊಳ್ಳಬೇಕು. ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷದ ಕಾಲ ಬೇಯಿಸಿಕೊಳ್ಬೇಕು. ಇದರಲ್ಲಿ ಉಪ್ಪಿನ ಅಂಶ ಕಮ್ಮಿ ಇದೆ, ಆದ ಕಾರಣ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಐದು ನಿಮಿಷ ಆದ ಇದು ನೀರಿನ ನೀರಿನ ಅಂಶ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಬೇಯಿಸಿಟ್ಟಂತಹ ಕಡಲೆ ಮಿಶ್ರಣವನ್ನು ಇದಕ್ಕೆ ಹಾಕಿಕೊಳ್ಳೋಣ. ಈಗ ನನ್ನ ಕುಕ್ಕರ್ನ ಮೂರು ಸೀಟಿಗೆ ಕಡಲೆ ಚೆನ್ನಾಗಿ ಬೆಂದಿದೆ. ಅವರವರ ಕುಕ್ಕರ್ನ ಎಷ್ಟು ಯಾವ ರೀತಿ ಬೇಯ್ತದೆ ಅದಕ್ಕೆ ಅನುಸ್ ಅನುಸಾರವಾಗಿ ಬೇಯಿಸಿಕೊಳ್ಬೇಕು. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ.
ಕಡಲೆ ಗೆಣಸಿನ ಬಾಜಿ ಸಿದ್ಧ. ಹೀಗೆ ನಮ್ಮ ಬಿಸಿ ಬಿಸಿ ಕಡಲೆ ಗೆಣಸಿನ ಬಾಜಿ ಸವಿಯಲು ಸಿದ್ಧ.